ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳು ಯಾವ ರೀತಿಯ ಫಲಿತಾಂಶಗಳನ್ನು ತರುತ್ತದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ತಿಂಗಳು ಗುರುಗ್ರಹದ ಆಶೀರ್ವಾದ, ಶನಿಯ ದೃಷ್ಟಿ ಮತ್ತು ಕುಜ ರಾಹು ಸಂಚಲನಗಳು ನಿಮ್ಮ ಜೀವನದ ಹಲವು ಕಡೆ ಪರಿಣಾಮ ಬೀರುವ ಕಾಲ. ಮನಸ್ಸಿಗೆ ಹೊಸ ತೇಜಸ್ಸು, ಬದುಕಿನಲ್ಲಿ ಹೊಸ ನಿರ್ಧಾರಗಳು ಮೂಡುವ ಸಮಯ ಇದು. ವಿಡಿಯೋ ಅಂತ್ಯದವರೆಗೆ ತಪ್ಪದೇ ನೋಡಿ. ಡಿಸೆಂಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಸಾಧನೆಗಳ ಮತ್ತು ಸ್ಪಷ್ಟ ನಿರ್ಧಾರಗಳ ತಿಂಗಳಾಗಲಿದೆ. ಹಣ, ಕೆಲಸ, ಸಂಬಂಧ ಎಲ್ಲ ಕ್ಷೇತ್ರಗಳಲ್ಲಿ ಬೆಳವಣಿಗೆ ಕಾಣುತ್ತದೆ. ಮೈಮನಸ್ಸಿನ ಗೊಂದಲಗಳು ನಿಧಾನವಾಗಿ ದೂರವಾಗುತ್ತವೆ. ತಿಂಗಳ ಮಧ್ಯಭಾಗದಿಂದ ಶುಭ ಸಂಜ್ಞೆಗಳು ಜಾಸ್ತಿಯಾಗುತ್ತವೆ. ವೃತ್ತಿ ಹಾಗೂ ಉದ್ಯೋಗ. ಸೇವಾ ಕ್ಷೇತ್ರದಲ್ಲಿ ಇರುವವರು ಹೊಸ ಜವಾಬ್ದಾರಿ ಪಡೆಯಲು ಸಾಧ್ಯ. ಮೇಲಧಿಕಾರಿಗಳಿಂದ ಮೆಚ್ಚುಗೆ ಪಡೆಯುವ ಸಮಯ. ಹೊಸ ಯೋಜನೆಗಳು ಕೈಗೆತ್ತಿಕೊಳ್ಳಲು ಉತ್ತಮ ತಿಂಗಳು. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರು, ಲಾಭ ಹೆಚ್ಚಳ. ಪಾಲುದಾರಿಕೆ ವ್ಯವಹಾರದಲ್ಲಿ ವಿಶ್ವಾಸ ಹೆಚ್ಚುತ್ತದೆ, ಆದರೆ ಹಣದ ಲೆಕ್ಕಾಚಾರದಲ್ಲಿ ಎಚ್ಚರಿಕೆ ಇರಲಿ. ಕೆಲಸದ ಸ್ಥಳದಲ್ಲಿ ರಾಜಕೀಯಕ್ಕೆ ದೂರವಿರಿ. ಪ್ರೇಮ ಮತ್ತು ದಾಂಪತ್ಯ. ಪ್ರೀತಿಯಲ್ಲಿ ಇರುವವರು ಪರಸ್ಪರ ಸ್ಪಷ್ಟತೆ ಮತ್ತು ವಿಶ್ವಾಸ ಹೆಚ್ಚಿಸಿಕೊಳ್ಳುವ ಸಮಯ. ಜೋಡಿದಾರರನ್ನು ಮನಸ್ಸಿನ ಮಾತುಗಳಿಂದ ಸಂತೋಷಪಡಿಸುವಿರಿ. ಹಳೆಯ ಕಲಹಗಳಿಂದ ದೂರವಿದ್ದು ಹೊಸ ಶಾಂತಿ ಮನೆಮಾಡುತ್ತದೆ. ದಾಂಪತ್ಯದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಹೊಸ ಸಂಬಂಧ ಹುಡುಕುತ್ತಿರುವವರಿಗೆ ಪರಿಚಯಗಳು ಬಂದರೂ ಆಯ್ಕೆ ಮಾಡುವಾಗ ತಾಳ್ಮೆ ಇರಲಿ. ಆರೋಗ್ಯ. ಈ ತಿಂಗಳು ಆರೋಗ್ಯ ಸಾಮಾನ್ಯವಾಗಿ ಉತ್ತಮ. ಮನೋಭಾರ ಕಡಿಮೆಯಾಗುತ್ತದೆ. ಹೊಟ್ಟೆ ನಡುರೋಗ ಅಥವಾ ರಕ್ತದೊತ್ತಡ ಇರುವವರು ಆಹಾರದಲ್ಲಿ ನಿಯಮ ಪಾಲಿಸಬೇಕು. ನಿದ್ರೆ ಮತ್ತು ನೀರಿನ ಸೇವನೆ ಹೆಚ್ಚಿಸಿದರೆ ಶಕ್ತಿ ಹೆಚ್ಚಾಗುತ್ತದೆ. ತಿಂಗಳ ಕೊನೆಯಲ್ಲಿ ಜ್ವರ ಶೀತಕ್ಕೆ ಗಮನ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ತಿಂಗಳು. ಅಧ್ಯಯನದಲ್ಲಿ ಗಮನ, ನೆನಪಿನ ಶಕ್ತಿ ಎರಡೂ ಹೆಚ್ಚಾಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಿರುವವರು ಉತ್ತಮ ಅಂಕಗಳ ಸಾಧ್ಯತೆ. ವಿದೇಶ ಶಿಕ್ಷಣಕ್ಕೆ ಅರ್ಜಿ ಹಾಕುವ ಯೋಜನೆ ಇದ್ದರೆ ಮಧ್ಯಭಾಗದ ದಿನಗಳು ಅತ್ಯುತ್ತಮ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಮನೆಯೊಳಗೆ ನೆಮ್ಮದಿ ಹೆಚ್ಚಾಗುತ್ತದೆ. ಹಿರಿಯರ ಆರೋಗ್ಯ ಸುಧಾರಣೆ. ಕುಟುಂಬದಲ್ಲಿ ಮಾಯಾ ಕಾರ್ಯಕ್ರಮಗಳ ಮಾತುಕತೆ. ಸಹೋದರ ಸಹೋದರಿಯರೊಂದಿಗೆ ಸಂಬಂಧ ಗಟ್ಟಿ. ಸ್ನೇಹಿತರೊಂದಿಗೆ ಸಣ್ಣ ಪ್ರಯಾಣ ಸಾಧ್ಯ. ಸಮಾಜದಲ್ಲಿ ನಿಮ್ಮ ಮಾನ ಗೌರವ ಹೆಚ್ಚಾಗುವ ಕಾಲ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯವರಿಗೆ ಮುನ್ನಡೆಯ, ಶಾಂತಿಯ, ಯಶಸ್ಸಿನ ತಿಂಗಳು. ನೀವು ಮಾಡಿದ ಪರಿಶ್ರಮಕ್ಕೆ ಉತ್ತಮ ಫಲ ದೊರೆಯುತ್ತದೆ. ತಾಳ್ಮೆ ಮತ್ತು ಮಾತಿನ ನಿಯಂತ್ರಣ ಇಟ್ಟರೆ ಈ ತಿಂಗಳು ನಿಮ್ಮ ಪರವಾಗಿ ಬಹಳ ಬಲವಾಗಿ ಕೆಲಸ ಮಾಡುತ್ತದೆ.